ಕೆ ಆರ್ ನಗರ ಕಿಡ್ನಾಪ್ ಕೇಸಲ್ಲಿ ಭವಾನಿಗೆ ರಿಲೀಫ್ ಸಿಕ್ಕಿದೆ. ಭವಾನಿ ನಿರೀಕ್ಷಣಾ ಜಾಮೀನು ನೀಡಿದ ಹೈಕೋರ್ಟ್. ಕೆ ಆರ್ ನಗರ ಕಿಡ್ನಾಪ್ ಕೇಸಲ್ಲಿ ಭವಾನಿಗೆ ರಿಲೀಫ್, ಭವಾನಿಗೆ ನಿರೀಕ್ಷಣಾ ಜಾಮೀನು ನೀಡಿದ ಹೈಕೋರ್ಟ್. ಮೈಸೂರು ಹಾಸನ ಪ್ರವೇಶ ಮಾಡದಂತೆ ಭವಾನಿಗೆ ಷರತ್ತು. ಪೊಲೀಸರ ತನಿಖೆಗೆ ಭವಾನಿ ಸಹಕರಿಸಿದ್ದಾರೆ. 85 ಪ್ರಶ್ನೆಗೆ Bhavani Revanna ಉತ್ತರಿಸಿದ್ದಾರೆ. ತನಿಖೆಗೆ ಸಹಕರಿಸಿಲ್ಲ ಎಂಬ ವಾದ ಒಪ್ಪಲ್ಲ ಅಂಥೇಳಿ ಪೊಲೀಸರಿಗೆ ಬೇಕಾದ ಉತ್ತರ ಆರೋಪಿ ನೀಡಬೇಕಾಗಿಲ್ಲ. ಕೆ ಆರ್ ನಗರ ಕಿಡ್ನಾಪ್ ಕೇಸಲ್ಲಿ ಭವಾನಿ ರೇವಣ್ಣಗೆ ರಿಲೀಫ್ ಸಿಕ್ಕಿರುವಂಥದ್ದು. ಭವಾನಿಗೆ ನಿರೀಕ್ಷಣಾ ಜಾಮೀನು ನೀಡಿದ ಹೈಕೋರ್ಟ್. prajwal revanna ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಂತ್ರಸ್ತೆಯನ್ನ Bhavani Revanna ಕಿಡ್ನಾಪ್ ಮಾಡಿಸಿದ್ದರು ಎನ್ನಲಾದ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಭವಾನಿ ರೇವಣ್ಣಗೆ ಒಂದು ರೀತಿಯ ನಿರಾಳತೆ ಸಿಕ್ಕಿದೆ. ಯಾಕೆಂದರೆ ಹೈಕೋರ್ಟ್ ಅವರಿಗೆ ಜಾಮೀನು ನೀಡಿರುವಂಥದ್ದು. ಶಾಸಕರು ಮತ್ತು ಸಂಸದರ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಭವಾನಿ ರೇವಣ್ಣಗೆ ಜಾಮೀನು ಕೊಟ್ಟಿರುವಂಥದ್ದು. Bhavani Revanna ಪೊಲೀಸರ ತನಿಖೆಗೆ ಸಹಕರಿಸ್ತಾ ಇದ್ದಾರೆ. prajwal revanna ಅತ್ಯಾಚಾರ ಮತ್ತು ಸಂತ್ರಸ್ತೆಯರ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ ಎನ್ನುವ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸಂತ್ರಸ್ತೆಯನ್ನ ಏನು ಕಿಡ್ನಾಪ್ ಮಾಡಿಸಿದ್ದಾರೆ ಎನ್ನುವ ಆರೋಪ Bhavani Revanna ಅವರ ಮೇಲಿತ್ತು. ಅವರು ತಮ್ಮ ಆಪ್ತರಿಗೆ ಒಂದು ಸೂಚನೆ ಕೊಟ್ಟು ಸಂತ್ರಸ್ತೆಯನ್ನು ಕಿಡ್ನಾಪ್ ಮಾಡಿ ಅಂತೇಳಿ ಸೂಚನೆ ಕೊಟ್ಟಿದ್ರು ಅಂತ ಹೇಳಲಾಗ್ತಾ ಇತ್ತು. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವೀರೇಶ್ ಕೊಡ್ತಾರೆ. ವೀರೇಶ್, ಏನಿದು ಭವಾನಿ ರೇವಣ್ಣಗೆ ನಿರೀಕ್ಷಣಾ ಜಾಮೀನು ಸಿಕ್ಕಿರುವಂಥದ್ದು, ಒಂದು ರೀತಿ ಅವರು ನಿರಾಳ ಆಗಿದ್ದಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಹೆಚ್ಚಿನ ಮಾಹಿತಿ ಏನಿದೆ?
ಎಸ್ ಸುರೇಶ್, ಏನು ಅಂತಂದ್ರೆ ಕೆಆರ್ ನಗರದಲ್ಲಿ ಆ ಲೈಂಗಿಕ ದೌರ್ಜನ್ಯಕ್ಕೆ ಒಳಪಟ್ಟಂತ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿದ ಪ್ರಕರಣದಲ್ಲಿ ಏನು Bhavani Revanna ಅವರು ಈಗಾಗಲೇ SIT ವಿಚಾರಣೆಯನ್ನ ಎದುರಿಸುತ್ತಿದ್ದರು. ಈಗಾಗಲೇ ಅವರಿಗೆ ಏನು Bhavani Revanna ಅವರಿಗೆ ಹೈಕೋರ್ಟ್ ನಿಂದ ಒಂದು ನಿರೀಕ್ಷಣಾ ಜಾಮೀನು ಕೂಡ ದೊರೆತಿದೆ. ಏನು ಕಳೆದ ವಾರ ಕಿಡ್ನಾಪ್ ಕೇಸ್ ನಲ್ಲಿ ಆ ವಾದ ಪ್ರತಿವಾದವನ್ನು ಆಲಿಸಿದ ಹೈಕೋರ್ಟ್ ಅಂದ್ರೆ ಈ ಒಂದು ತೀರ್ಪನ್ನ ಕಾಯ್ದಿರಿಸಿತ್ತು, ಅಂದ್ರೆ ಪೆಂಡಿಂಗ್ ನಲ್ಲಿ ಇಟ್ಟಿತ್ತು. ಈಗಾಗಲೇ ಏನು ನ್ಯಾಯಮೂರ್ತಿ ಕೃಷ್ಣ ದೀಕ್ಷಿತ್ ಅವರು ಆ ಆದೇಶವನ್ನ ಪ್ರಕಟವಾಗಿದ್ದು, ಸಂತ್ರಸ್ತೆ ಕಿಡ್ನಾಪ್ ಪ್ರಕರಣದಲ್ಲಿ ಭವಾನಿ ಅವರಿಗೆ ಈಗಾಗಲೇ ಮಧ್ಯಂತರ ನಿರೀಕ್ಷಣಾ ಜಾಮೀನನ್ನ ನೀಡಲಾಗಿದೆ. ಇಂದು ನಿರೀಕ್ಷಣಾ ಜಾಮೀನು ಅರ್ಜಿ ಕೂಡ ಅಂತಿಮ ಆದೇಶವನ್ನ ಏನು ಈಗಾಗಲೇ ನ್ಯಾಯಾಧೀಶರು ಕೂಡ ಪ್ರಕಟಿಸಿದ್ದಾರೆ. ಜೊತೆಗೆ ಈಗ ಪೊಲೀಸರು ಏನು ಮುಂದಿಟ್ಟ 85 ಪ್ರಶ್ನೆಗಳಿಗೂ ಕೂಡ ಏನು Bhavani Revanna ಅವರು ಸರಿಯಾಗಿ ಉತ್ತರವನ್ನ ನೀಡಿದ್ದಾರೆ. ಹೀಗಾಗಿ ಅವರು ತನಿಖೆಗೂ ಕೂಡ ಸಹಕರಿಸಿದ್ದಾರೆ ಎಂಬ ಮಾತುಗಳು ಕೇಳಿಬರ್ತಾ ಇದೆ. ಜೊತೆಗೆ ಈಗಾಗಲೇ ಏನು ಪೊಲೀಸರಿಗೆ ಬೇಕಾದಂತ ಉತ್ತರವನ್ನು ಕೂಡ ಇವರು ಕೊಟ್ಟಿದ್ದಾರೆ. ಜೊತೆಗೆ ಈಗ ಏನಂತಂದ್ರೆ ಭವಾನಿ ಅವರು ಕೂಡ ಮೈಸೂರು ಹಾಗೂ ಹಾಸನ ಒಂದು ಜಿಲ್ಲೆಯನ್ನ ಪ್ರವೇಶವನ್ನ ಮಾಡಬಾರ್ದು, ಯಾವುದೇ ರೀತಿಯಾದಂತ ಸಾಕ್ಷಿ ನಾಶಕ್ಕೆ ಮುಂದಾಗಬಾರ್ದು, ಹೀಗೆ ಹಲವಾರು ಷರತ್ತುಗಳನ್ನ ನೀಡುವ ಮೂಲಕ ಇವರಿಗೆ ಜಾಮೀನನ್ನ ನೀಡಿದೆ ಸುರೇಶ್.
ಓಕೆ ವೀರೇಶ್, ಧನ್ಯವಾದ ನಿಮ್ಮೆಲ್ಲ ಮಾಹಿತಿಗೆ. ಕೆ ಆರ್ ನಗರ ಕಿಡ್ನಾಪ್ ಕೇಸಲ್ಲಿ ಭವಾನಿ ರೇವಣ್ಣಗೆ ರಿಲೀಫ್ ಸಿಕ್ಕಿರುವಂಥದ್ದು. ಭವಾನಿಗೆ ಹೈಕೋರ್ಟ್ ನಿರೀಕ್ಷಣಾ ಜಾಮೀನು ಕೊಟ್ಟಿದೆ. ಈ ಒಂದು ಹಿನ್ನೆಲೆಯಲ್ಲಿ ಸದ್ಯಕ್ಕೆ ಭವಾನಿ ರೇವಣ್ಣಗೆ ಒಂದು ನಿರಾಳತೆ ಸಿಕ್ಕಂತಾಗಿದೆ.